Rayan computer, Karnataka one, DTP, xerox, online ಸೇವೆ ಸೇರಿದಂತೆ ಹಲವಾರು ಜನಪ್ರಿಯ ಸರ್ವಿಸ್ಗಳ ಮೂಲಕ ಜನಪ್ರಿಯರಾಗಿ ಜನರಿಗೆ ಇನ್ನಷ್ಟು ಹತ್ತಿರದ ಸೇವೆ ನೀಡುವ ಉತ್ತಮ ಚಿಂತನೆಯೊಂದಿಗೆ ಪಾಸ್ಕಲ್ ರೊಡ್ರಿಗಸ್ ಅವರು ಹೊನ್ನಾವರ ಪಟ್ಟಣದ ಶರಾವತಿ ಸರ್ಕಲ್ ಸಮೀಪ ವಿಜಯ ಎಂಪೈರ್ ಕಾಂಪ್ಲೆಕ್ಸ್ನಲ್ಲಿ ಮೊದಲನೇ ಮಹಡಿಯಲ್ಲಿ ರಾಯನ್ ಗ್ರೂಪ್ನ ಟ್ರಾವೆಲ್ ಟಚ್ ಹೆಸರಿನಲ್ಲಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ನೂತನ ಕಚೇರಿ ಅದ್ಧೂರಿಯಾಗಿ ಶುಭಾರಂಭಗೊಂಡಿತು. ಪಾಸ್ಕಲ್ ರೊಡ್ರಿಗಸ್ ಅವರ ಕುಟುಂಬಸ್ಥರಾದ ಅನ್ಮರಿ ಲೋಪಿಸ್ ಮತ್ತು ಜಾನ್ ರೊಡ್ರಿಗಸ್ ರಿಬ್ಬನ್ ಕತ್ತರಿಸುವ ಮೂಲಕ ಕಚೇರಿಯನ್ನು ಉದ್ಘಾಟಿಸಿ, ದೀಪ ಬೆಳಗಿಸಿ ಶುಭಾರಂಭ ಮಾಡಿದರು. ಧಾರ್ಮಿಕ ಕಾರ್ಯಕ್ರಮವನ್ನು ಮುಗ್ವಾ ಚರ್ಚ್ನ ಫಾದರ್ ಸೆಬೆಸ್ಟಿಯನ್ ಫರ್ನಾಂಡಿಸ್ ನೆರವೇರಿಸಿ, ಆಶೀರ್ವಚನ ನೀಡಿ ಶುಭ ಹಾರೈಸಿದರು.
ರಾಯನ್ ಕಂಪ್ಯೂಟರ್ಸ್ ರವರು ಮತ್ತೊಂದು ಸಂಸ್ಥೆಯ ಭಾಗವನ್ನು ಓಪನ್ ಮಾಡಿದ್ದಾರೆ, ಟ್ರಾವೆಲ್ ಟಚ್ ಅಂತ. ಇದರಲ್ಲಿ ಬಹಳಷ್ಟು ಸೇವೆಗಳು ಅವರು ನೀಡಲಿಕ್ಕಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಶುಭವನ್ನು ಕೋರುತ್ತೇನೆ ಹಾಗೂ ಎಲ್ಲ ರೀತಿಯ ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಲು ತಮ್ಮಲ್ಲಿ ವಿನಂತಿ.
ಟ್ರಾವೆಲ್ ಟಚ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಲೀಕ ಪಾಸ್ಕಲ್ ರೊಡ್ರಿಗಸ್ ಮಾತನಾಡಿ, ಟ್ರಾವೆಲ್ ಟಚ್ನಲ್ಲಿ ಇಸ್ರಾಯಿಲ್, ಗಲ್ಫ್, ಯುರೋಪಿಯನ್ ರಾಷ್ಟ್ರಗಳಲ್ಲಿನ ಉದ್ಯೋಗಾವಕಾಶ ಹಾಗೂ ವೀಸಾ ಸ್ಟಾಂಪಿಂಗ್ ಸೇವೆಗಳು ಸೇರಿದಂತೆ ಇನ್ನಿತರ ಸೇವೆಗಳು ನಮ್ಮಲ್ಲಿ ಲಭ್ಯವಿದೆ ಎಂದರು.
ಇದು ಒಂದು ರಾಯನ್ ಗ್ರೂಪಿನ ಒಂದು ಸಣ್ಣ ಭಾಗ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಟ್ರಾವೆಲ್ ಟಚ್ ಇದು ಒಂದು ಹೊರಗೆ ದೇಶಕ್ಕೆ ಕಳಿಸುವ ಹಾಗೂ ಪಾಸ್ಪೋರ್ಟ್ ಸೇವೆ ಮತ್ತು ಇನ್ನಿತರ ತುಂಬ ಸವಲತ್ತುಗಳನ್ನು ತಾವು ಇಲ್ಲಿಂದ ಪಡೆದುಕೊಳ್ಳಬಹುದು. ಮತ್ತು ಇದರ ಹೆಡ್ ಆಫೀಸ್ ಮುಂಬೈ ಸಂತಾಕ್ರೂಸಿನ ಕಲೀನಾದಲ್ಲಿ ಇದು ಲಭ್ಯವಿದೆ. ಮತ್ತು ನಾವು ಹೆಚ್ಚಾಗಿ ಇಸ್ರಾಯೇಲ್ ಹಾಗೂ ಗಲ್ಫ್ ಮತ್ತು ಯುರೋಪಿಯನ್ ಕಂಟ್ರಿಗಳಲ್ಲಿ ವೀಸಾ ಸ್ಟಾಂಪಿಂಗ್ ಮತ್ತು ಜಾಬ್ ರಿಕ್ವೈರ್ಮೆಂಟನ್ನು ಲಭಿಸುತ್ತೇವೆ.
ಶಿಕ್ಷಕಿ ಫಿಲೋಮಿನಾ ಫ್ರಾನ್ಸಿಸ್ ನರೋನ್ನ ಮಾತನಾಡಿ, ರಾಯನ್ ಕಂಪ್ಯೂಟರ್ ಕರ್ನಾಟಕ ಒನ್ ಮೂಲಕ ಈ ಹಿಂದಿನಿಂದಲೂ ಜನತೆಗೆ ಉತ್ತಮ ಸೇವೆ ನೀಡಿ ಪ್ರಸಿದ್ಧಿಯಾಗಿದ್ದಾರೆ. ಇದೀಗ ನೂತನ ಸೇವೆ ಟ್ರಾವೆಲ್ಸ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಆರಂಭಿಸಿದ್ದಾರೆ. ಜನತೆಗೆ ಇದರಿಂದ ಹೆಚ್ಚಿನ ಪ್ರಯೋಜನವಾಗಲಿದೆ. ಜನರು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಇನ್ನು ಕೆಲವು ವರ್ಷಗಳಿಂದ ಹೊನ್ನಾವರದಲ್ಲಿ ರಾಯನ್ಸ್ ಜೆರಾಕ್ಸ್ ಆಗಿ ರಾಯನ್ ಕಂಪ್ಯೂಟರ್ಸ್ ಹಾಗೂ ಕರ್ನಾಟಕ ಒಂದಲ್ಲಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ಪಾಸ್ಕೋಲ್ ರೋಡ್ರಿಗಸ್ ಇವರು ಈಗ ಹೊನ್ನಾವರದಲ್ಲಿ ಹೊಸದಾಗಿ ಟ್ರಾವೆಲ್ ಟಚ್ ಏಜೆನ್ಸಿಯನ್ನು ಓಪನ್ ಮಾಡಿದ್ದಾರೆ. ಇವರು ಯಾವಾಗಲೂ ತಮಗೆ ಉತ್ತಮ ಸೇವೆಯನ್ನು ನೀಡುತ್ತಿದ್ದಾರೆ. ಇಷ್ಟು ದಿನಗಳಲ್ಲಿ ಉತ್ತಮ ಸೇವೆಯನ್ನು ನೀಡಿ ತಮ್ಮೆಲ್ಲರ ಮನಸ್ಸನ್ನು ಗೆದ್ದಿರುವಂಥ ಶ್ರೀ ಪಾಸ್ಕಲ್ ರೋಡ್ರಿಗಸ್ ಅವರು ಈಗ ಹೊರದೇಶಗಳಿಗೆ, ಹೆಚ್ಚಾಗಿ ಗಲ್ಫ್ ರಾಷ್ಟ್ರಗಳಿಗೆ ಹಾಗೂ ಇಸ್ರಾಯೇಲ್ಗಳಿಗೆ ಕಳಿಸುವಂತಹ ಕೆಲಸಕ್ಕಾಗಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿ ತಮಗೆ ಉತ್ತಮ ಸೇವೆಯನ್ನು ನೀಡಲಿದ್ದಾರೆ. ಇವರ ಈ ಸೇವೆಗೆ ತಾವು ಸದಾಕಾಲ ಸಿದ್ಧರಾಗಿ ತಮ್ಮ ಕೆಲಸಗಳಿಗೆ ಇಲ್ಲಿ ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಅವರಿಗೆ ಈ ಏಜೆನ್ಸಿಯನ್ನು ಓಪನ್ ಮಾಡಿದ್ದಕ್ಕಾಗಿ ನನ್ನ ಮಾವನವರಾದ ಶ್ರೀ ಪಾಸ್ಕಲ್ ರೊಡ್ರಿಗಸರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಮಾವಿನಕುರ್ವ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪೀಟರ್ ಮೆಂಡೋನ್ಸಾ ಮಾತನಾಡಿ, ಪಾಸ್ಕಲ್ ಅವರು ಜನರಿಗೆ ಇನ್ನಷ್ಟು ಹತ್ತಿರದ ಸೇವೆ ನೀಡುವ ಉತ್ತಮ ಚಿಂತನೆಯೊಂದಿಗೆ ಡಿಟಿಪಿ ಜೆರಾಕ್ಸ್ ಆನ್ಲೈನ್ ಸೇವೆ ಸೇರಿದಂತೆ ಹಲವಾರು ಸರ್ವಿಸ್ಗಳ ಮೂಲಕ ಜನಪ್ರಿಯರಾಗಿದ್ದಾರೆ. ಅವರಿಗೆ ಶುಭವಾಗಲಿ, ಅವರಿಂದ ಇನ್ನಷ್ಟು ಕಚೇರಿಗಳು ತೆರೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ಸಮಾಜದ ಮುಖಪುಟದಲ್ಲಿ ಜೆರಾಕ್ಸ್ ವ್ಯವಸ್ಥೆ, ಡಿಟಿಪಿ ವ್ಯವಸ್ಥೆ, ಪಾಸ್ಪೋರ್ಟ್ ಇನ್ನಿತರ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು, ಗ್ರಾಮ ಒನ್ ಅಷ್ಟೇ ಅಲ್ಲದೆ ಸ್ಟೇಟ್ ಬ್ಯಾಂಕ್ ಪಾಯಿಂಟ್ ಇತರ ಸೇವೆಗಳೊಂದಿಗೆ ಜನರೇ ನಮ್ಮ ಸಮುದಾಯದ ಜನರಿಗೆ ಅಥವಾ ಇತರ ಸಮುದಾಯದ ಜನರಿಗೆ ಉತ್ತಮವಾದ ಸೇವೆಯನ್ನು ನೀಡ್ತಾ ಇರ್ತಾರೆ. ಈ ಒಂದು ವಿಚಾರ ಎಲ್ಲರಲ್ಲೂ ಇರೋದಿಲ್ಲ. ಒಳ್ಳೆಯ ಮನಸ್ಸು ಉಳ್ಳವರಲ್ಲಿ ಅಷ್ಟೇ ಈ ವಿಚಾರ ಬರ್ತದೆ. ಸಮಾಜಕ್ಕೆ ಏನಾದರೂ ಕೊಡಬೇಕು, ನಮ್ಮ ಸಮುದಾಯದ ಜನರಿಗೆ ಅಥವಾ ಸಮಾಜದ ಇತರ ಜನರಿಗೆ ಕೈಲಾದಷ್ಟು ಸೇವೆ ನೀಡಬೇಕು ಹೇಳುವಂಥ ವಿಚಾರದಲ್ಲಿ ಅವರು ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಅವರಿಗೊಂದು ಈ ಸಂದರ್ಭದಲ್ಲಿ ಅವರು ಹಮ್ಮಿಕೊಂಡಂತಹ, ಓಪನಿಂಗ್ ಮಾಡಿದಂತಹ ಟೂರಿಸ್ಟ್ ಟ್ರಾವೆಲ್ ಟಚ್ ಇದಕ್ಕೆ ಸರ್ವಶಕ್ತರ ದೇವರ ಆಶೀರ್ವದಿಸಲಿ. ಅವರಿಗೆ ಇನ್ನೂ ಉನ್ನತ ಮಟ್ಟದಲ್ಲಿ ಅವರು ಬೆಳೆದು ಸಮಾಜದ ಇನ್ನಿತರ ಜನರಿಗೆ, ಬಡ ಬಗ್ಗರಿಗೆ, ಈಗ ಮಾಹಿತಿ ಇಲ್ಲದೆ ಇದ್ದವರಿಗೂ ಸಹ ಅವರ ಸೇವೆ ಸಿಕ್ಕುವಂತಾಗಲಿ ಅಂಥೇಳಿ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಪಾಸ್ಕಲ್ ರೋಡ್ರಿಗಸ್ ಅವರ ಆತ್ಮೀಯರು, ಬಂಧು ಮಿತ್ರರು, ಗಣ್ಯರು ಆಗಮಿಸಿ ಅಭಿನಂದಿಸಿ ಶುಭ ಹಾರೈಸಿದರು.